ಹೌದು ಅಂತ ಹೇಳಿಲ್ಲ ಅವರು. ಮತ್ತೇನು ಹೇಳಿದ್ರು ಅಂತ ಹೇಳಿದ್ರೆ, ನೋಡು ಧರ್ಮರಾಜ, ಜಗತ್ತು ಯಾವ ರೀತಿ ಅಂತ ಹೇಳಿದ್ರೆ ಭಗವಂತನ ಆಟದ ಭೂಮಿ ಇದ್ದಾಗೆ. ಮಾ ಕಂಚನ ಶುಚೋ ರಾಜನ್ ಅಧೀಶ್ವರ ವಶಂ ಜಗತ್ ಸಸಂಯುನಕ್ತಿ ಭೂತಾನಿ ಸಯೇವ ವಿಯುನಕ್ತಿತ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿದ್ರೆ ನಾರದರು, ರಾಜನ್ ಅಳಬೇಡ, ದುಃಖ ಪಡಬೇಡ. ಯಾಕಂತ ಹೇಳಿದ್ರೆ ಈ ಜಗತ್ತು ನಮ್ಮ ಕೈಲಿರುವುದಲ್ಲ, ದೇವರ ಕೈಯಲ್ಲಿರುವುದು. ಅವನಿಗೆ ಯಾರನ್ನ ಯಾವಾಗ ಎಷ್ಟು ಕಾಲ ಕೂಡಿಸ್ಬೇಕು ಅಂತ ಕಾಣಿಸ್ತದೋ ಅಷ್ಟು ದಿನ ಕೂಡಿಸ್ತಾನೆ, ಯಾವಾಗ ಬೇರ್ಪಡಿಸ್ಬೇಕು ಅಂತ ಕಾಣಿಸ್ತದೋ ಅವಾಗ ಬೇರ್ಪಡಿಸ್ತಾನೆ. ನಮ್ಮ ಕೈಯಲ್ಲಿ ಯಾವತ್ತೂ ಇಲ್ಲ. ಯಾವತ್ತು ನಾವಿನ್ನೂ ಇರಬೇಕು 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 ಅಂತ ಹೇಳಬೇಕಾದ್ರೆ ನಮ್ಮನ್ನ ಬೇರ್ಪಡಿಸ್ಬಿಡ್ತಾನೆ. ಇಲ್ಲ, ಅಯ್ಯೋ ಸಾಕಾಗಿದೆ, ಅವ್ರ ಸಾವಾಸವೇ ಸಾಕಾಗಿದೆ, ದೂರ ಹೋಗೋಣ ದೂರ ಹೋಗೋಣ ಅಂತ ನಾವು ಎಷ್ಟು ಲೆಕ್ಕಾಚಾರ ಮಾಡಿದ್ರು ಹೋಗ್ಲಿಕ್ಕಾಗೋಲ್ಲ. ಯಾಕೆ? ಯಾವ್ದೊಂದು ಅಂಟುಕೊಂಡಿದೆ, ಏನು ದೇವರಿಚ್ಛೆ. ಅದಕ್ಕೆ ಸಸಂಯುನಕ್ತಿ ಭೂತಾನಿ ಸಯೇವ ವಿಯುನಕ್ತಿ ಚ, ಅವನೇ ನಮ್ಮನ್ನ ಬೇರ್ಪಡಿಸುವವ, ಅವನೇ ಒಟ್ಟು ಮಾಡುವವ. ಹಾಗಿರಬೇಕಾದ್ರೆ ನಾವು ಯಾರನ್ನ ಏನು ಸಾಕ್ಲಿಕ್ಕೂ ಇಲ್ಲ, ನಾವು ಒಟ್ಟಿಗಿರ್ತೇವೆ ಅಂದ್ರೆ ನಮ್ಮ ಇಚ್ಛೆ ನಡೀಲಿಕ್ಕೂ ಇಲ್ಲ. ಇದು ಯಾಕಂತ ಹೇಳಿದ್ರೆ ಮಕ್ಕಳ ಆಟದಂತೆ. ಮಕ್ಕಳು ಸಮುದ್ರದ ತೀರದಲ್ಲಿ ಮರಳಿನ ಮನೆ ಮಾಡ್ತವೆ, ಸಾಕು ಅಂತ ಹೇಳಿದ ಕೂಡ ಹೊಸಕೆ ಹಾಕಿ ಹೋಗಿಬಿಡ್ತವೆ. ಹಂಗೆ ಬರೆದಿತ್ತೋ ಪ್ರಾಚೀನದಲ್ಲಿ ಹಾಗೆ ಇರಬೇಕು ಸಂಸಾರದಲ್ಲಿ. ಪುರಂದರದಾಸರು ಇದನ್ನೇ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಈ ಸಂಸಾರ ಅಂದ್ರೆ ಇದೇ ರೀತಿ ಅಂತ. ಯಾವ ರೀತಿ ಹಕ್ಕಿ ಅಂಗಳದಲ್ಲಿ ಬಂತು, ನಾಲ್ಕು ಹಕ್ಕಿಗಳೆಲ್ಲ ಒಟ್ಟಿಗೆ ಬಂದು ಒಂದು ಕ್ಷಣ ಇದ್ದುವು, ಯಾರೋ ಬಂದು ಕೂಡಲೇ ಭರ್ರ ಹಾರಿ ಹೋದು, ಬೇರೆ ಬೇರೆ, ಅದು ಬೇರೆ ದಿಕ್ಕು, ಇದು ಬೇರೆ ದಿಕ್ಕು, ಇದು ಬೇರೆ ದಿಕ್ಕು. ಸಂತೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿದ್ರು. ಸಂತೆಯಾದ ಕೂಡಲೇ ಅವ್ರವ್ರ ಮನೆ ದಾರಿ ಹಿಡಿದಿದ್ರು. ಹಾಗೆ ಈ ಬದುಕು ಒಂದು ಸಂತೆ ಇದ್ದಾಗೆ, ಸಂತೆ ಮೈದಾನ. ಸಂತೆ ಮೈದಾನದಲ್ಲಿ ಎಲ್ಲ ಸೇರಿದ್ವು, ಕೆಲವು ಗಂಟೆ ಅಲ್ಲ, ಕೆಲವು ವರ್ಷ ಅಷ್ಟೇ, ವ್ಯತ್ಯಾಸ ಇಷ್ಟೇ. ಸಂತೆಯಲ್ಲಿ ಕೆಲವು ಗಂಟೆ, ಜೀವನದಲ್ಲಿ ಕೆಲವು ವರ್ಷ ಅಷ್ಟೇ. ಆಮೇಲೆ ಅವರವರವರವ್ರ ದಾರಿ ಹಿಡಿಯುವುದೇ. ಯಾರು ಯಾರನ್ನೂ ಇಲ್ಲಿ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಅಂತ ಹೇಳಿದ್ರೆ ತುಂಬ ಚಂದವಾದ ಮಾತನ್ನ ಹೇಳ್ತಾರೆ ನಾರದರು. ಏನಂತ ಹೇಳಿದ್ರೆ ಕಾಲಕರ್ಮ ಗುಣಾಧೀನೋ ದೇಹೋಯಂ ಪಾಂಚಭೌತಿಕಃ ಕಥಮನ್ಯಾಂಸ್ತು ಗೋಪಾಯೇತ್ ಸರ್ಪಗ್ರಸ್ಥೋ ಯಥಾಪರಂ. ನಾವು ಯೋಚನೆ ಮಾಡಬೇಕಾದದ್ದು ನಮಗೇನು ಅಂದ್ರೆ, ಇವತ್ತು ತುಂಬ ತಲೆ ಮೇಲೆ ಭಾರ ಹೊತ್ತುಕೊಂಡಿರ್ತೇವೆ. ಏನಂದ್ರೆ ಅಯ್ಯೋ ಸಂಸಾರದ ಇಡೀ ಜವಾಬ್ದಾರಿ ನಮ್ಮ ಮೇಲಿದೆ, ನಾವಿಲ್ಲ ಅಂದ್ರೆ ಸಂಸಾರವೇ ನಡೆಯುವುದಿಲ್ಲ ಅಂತ ಭಾವನೆ ನಮ್ಮ ಒಳಗೆ ಕೂತಿದೆ. ಆದರೆ ಎಷ್ಟು ಚಂದ ಹೇಳ್ತಾನೆ ಅಂದ್ರೆ, ನಿನ್ನನ್ನೇ ನಿನಗೆ ನೋಡ್ಕೊಳ್ಳಿಕ್ಕಾಗೋಲ್ಲ, ಇನ್ನು ಇಡೀ ಸಂಸಾರದ ಭಾರ ನೀನೆಲ್ಲ ಹೊರ್ತೀಯ, ನಿನ್ನ ಭಾರವೇ ನಿನಗೆ ಹೊರ್ಲಿಕ್ಕೆ ಆಗ್ತಾ ಇಲ್ಲ. ನಿನ್ನ ದೇಹವೇ ನಿನ್ನ ಅಧೀನವಾಗಿಲ್ಲ, ಉಳಿದದ್ದು ಹೊರಟೋಗ್ಲಿ. ನಿನ್ನ ದೇಹ ಯಾರ ಅಧೀನ? ಕಾಲ ಕರ್ಮ ಗುಣಾಧೀನೋ ದೇಹೋಯಂ ಪಾಂಚಭೌತಿಕ ಅಂತ. ಈ ದೇಹ ಇರುವಂತಹದ್ದು ನೀನು ಹೇಳಿದಾಗಲ್ಲ, ಮತ್ತೆ ಈ ದೇಹ ಇರುವಂತಹದ್ದು ಕಾಲ ಹೇಳಿದಾಗೆ. ನೋಡಿ ಎಷ್ಟು ಸ್ಪಷ್ಟ ಇದು. ಯಾವ ಯಾವ ಕಾಲದಲ್ಲಿ ಏನೇನು ಬದಲಾವಣೆ ಆಗಬೇಕು ಅದು ದೇಹದಲ್ಲಿ ಆಗತಾ ಹೋಗ್ತದೆ ಹೊರತು ನಾನು ಎಣಿಸಿದಾಗ ಆಗುವುದಲ್ಲ. ನೋಡಿ, ಪುಟ್ಟ ಮಗುವಾಗಿದ್ದಾಗ ಒಂದು ರೀತಿ ಇರ್ತಾನೆ, ಅದೇ ವರ್ಷ ಆಗ್ತಾ ಬಂತು, 15 ವರ್ಷ ಆಯ್ತಿದೆ ಕಾಲ. 15 ವರ್ಷ ಆಗ್ತಾ ಇದ್ದಾಗೆ ಅದೇ ಹುಡುಗನಿಗೆ ಮೀಸೆ ಚಿಗುರ್ಲಿಕ್ಕೆ ಶುರುವಾಯಿತು ಅಂತ ಹೇಳಿದ್ರೆ ನೋಡಿ, ಬದಲಾವಣೆ ಉಂಟಾಯಿತು, ಕಾಲದಿಂದ ಆದ ಬದಲಾವಣೆ. ಅದೇ ಇನ್ನು ಸ್ವಲ್ಪ ವರ್ಷ ಆಗುತ್ತಾ ಇದ್ದಾಗೆ ಇನ್ನೊಂದು ಬದಲಾವಣೆ ಆಯಿತು ದೇಹದಲ್ಲಿ. ಇನ್ನೂ ಸ್ವಲ್ಪ ವರ್ಷ ಆಗಿದ್ದಾಗೆ 50 ಆಗುತ್ತಾ ಇದ್ದಾಗೆ ಸ್ವಲ್ಪ ಸುಕ್ಕು ಕಟ್ಲಿಕ್ಕೆ ಶುರುವಾಯಿತು. 60 ಆಗ್ತಾ ಇದ್ದಾಗೆ ತಲೆ ಕೂದಲು ಬೆಳಗಾಗ್ಲಿಕ್ಕೆ ಶುರುವಾಯಿತು. ಅಲ್ಲ ನೋಡಿ, ಇದೆಲ್ಲ ಹೇಗಾಗ್ತಾ ಇದೆ? ಇವನ ಕೈಲಿದ್ದೇನೆ, ಇವನಿಗೆ ಇನ್ನೂ ಕಪ್ಪಿರಬೇಕು ಅಂತ ಆಸೆ ತಲೆ ಕೂದಲು. ಅದಕ್ಕೆ ಏನಂದ್ರೆ ಇವನ ಪ್ರಯತ್ನ ಅದನ್ನು ಕಪ್ಪು ಮಾಡ್ಕೊಳ್ಬೇಕು ಅಂತ ಬಣ್ಣ ಎಲ್ಲ ಬಳ್ಕೊಂಡು, ತಲೆಗೆ ಎಲ್ಲ ಬಣ್ಣ ಬಳ್ಕೊಂಡು ಹೇ ಕಪ್ಪಾಗಬೇಕು ಕಪ್ಪಾಗಬೇಕು ಅಂತ. ಆದರೆ ಕಾಲ ಬಿಳಿ ಮಾಡ್ತಾನೇ ಇದೆ, ಎಲ್ಲವನ್ನು ಬಿಳಿ ಮಾಡ್ತಾನೆ ಇದೆ, ಮೈಯನ್ನು ಸುಕ್ಕು ಮಾಡ್ತಾನೆ ಇದೆ, ಮೈಯನ್ನು ಬಗ್ಗಿಸ್ತಾನೆ ಇದೆ. ಅಂದ್ರೆ ಕಾಲ ಈ ದೇಹವನ್ನು ನಿಯಂತ್ರಣ ಮಾಡ್ತಾ ಇದೆ, ನಮ್ಮ ಕೈಲಿಲ್ಲ. ಅದೇ ರೀತಿ ಕರ್ಮ, ನಾವು ಮಾಡಿದ ಪಾಪ ಕರ್ಮಗಳು, ಪುಣ್ಯಕರ್ಮ, ಅದು ನಮ್ಮನ್ನು ದೇಹವನ್ನು ಆಳ್ತಾ ಇದೆ. ಹೇಗೆ ಅಂತ ತಿಳ್ಕೊಳ್ತೀರಾ? ನಮ್ಮ ಪಾಪಕ್ಕನುಗುಣವಾಗಿ ಒಬ್ಬ ಚೆನ್ನಾಗಿರುವ ಮನುಷ್ಯನಿಗೆ ಇದ್ದಕ್ಕಿದ್ದಾಗ ಎಲ್ಲೋ ದಡ್ಡ ಬಿದ್ದ, ಸ್ವಲ್ಪ ಬಿದ್ದದ್ದು ಸ್ವಲ್ಪ ಅಷ್ಟೇ ನಿಮಗೆ ಎಲ್ಲಿವರೆಗೆ ಅಂತ ಹೇಳಿದ್ರೆ ನೋಡಿ, ಇತ್ತೀಚೆಗೆ ಪಾಪ ಒಬ್ರು ಏನೂ ಅಲ್ಲ, ನಮ್ಮ ಕರ್ಮ ಯಾವ ರೀತಿ ನಮ್ಮನ್ನು ಕಾಡ್ತದೆ ಅಂತ ಹೇಳಿಕ್ ನಿಮಗೆ ಹೇಳ್ತೇನೆ ನೋಡಿ. ಏನೂ ಇಲ್ಲ, ಅವರು ಆಫೀಸಿಂದ ಬರಬೇಕಾದ್ರೆ ಒಂದು ಹಲ್ಲು ತಿಕ್ಲಿಕ್ಕೋಸ್ಕರ ಅವ್ರು ಯಾವತ್ತೂ ಮಾವಿನ ಎಲೆಯಲ್ಲೇ ಹಲ್ಲು ತಿಕ್ಕುವವರು. ಅದಕ್ಕೋಸ್ಕರ ಒಂದು ಮಾವಿನ ಎಲೆ ಕುಯ್ಬೇಕು ಅಂತ ಇಲ್ಲೇ ಈ ರೀತಿ ಕೈ ಹಾಕಿದ್ರೆ ಸಿಗ್ತದೆ ಅವರಿಗೆ. ಆ ಮಾವಿನ ಮರದ ಒಂದು ಎಲೆಯನ್ನು ಕುಯ್ಲಿಕ್ಕೋಸ್ಕರ ಹೀಗೆ ಎಳೆದ್ರಂತೆ. ಎಳೆದಾಗ ಏನು ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿದಾಗ ಆಯ್ತಷ್ಟೇ. ಬ್ಯಾಲೆನ್ಸ್ ತಪ್ಪಿದಾಗಿ ಅಲ್ಲಿ ಕೆಳಗೆ ಸ್ವಲ್ಪ ಬಿದ್ರು ಅಂತ ಜೋರಾಗೇನು ಬೀಳಲಿಲ್ಲ, ಬಿದ್ದವರಿಗೆ ಹೇಳಲಿಕ್ಕೆ ಆಗಲಿಲ್ಲ. ಮತ್ತೆ ಹೋಗಿ ನೋಡಿದರೆ ಕಾಲಿನ ಮೂಳೆನೇ ತುಂಡಾಗೋಗಿದೆ ಅಂತ ಒಳಗೆ. ಅಂದ್ರೆ ನಮ್ಮ ಕರ್ಮ ಯಾವ ರೀತಿ ಇರ್ತದೆ ಅಂತ ಇನ್ನೇನು ಕಾರಣ ಹೇಳಲಿಕ್ಕೆ ಬರೋಲ್ಲ. ನಿಮ್ಗೆ ಎಲ್ಲಿವರೆಗೆ ಅಂದ್ರೆ 6 ತಿಂಗಳು ರೆಸ್ಟ್ ಅಂತ ಹೇಳಿದ್ರೆ ಕರ್ಮ ನಮ್ಮ ದೇಹವನ್ನು ಆಳ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಇನ್ನೇನು ಬೇಡ. ಈ ರೀತಿ ಕರ್ಮ ಈ ದೇಹ ಆಳ್ತಾ ಇದೆ, ನಮ್ಮ ಪಾಪಕರ್ಮ. ಅದಕ್ಕೆ ಇದ್ದಕ್ಕಿದ್ದಾಗೆ ಕೆಲವರಿಗೆ ಅಲ್ಲಿವರೆಗೆ ಕಿವಿ ಚೆನ್ನಾಗಿರುತ್ತೆ, ಮತ್ತೆ ಕಿವಿಯೇ ಕೇಳುವುದಿಲ್ಲ. ಕೆಲವು ವರ್ಷ ಆಗ್ತಾ ಇದ್ದಾಗ ಒಂದು 40 ವರ್ಷ 50 ವರ್ಷ ಕಿವಿಯೇ ಕೇಳುವುದಿಲ್ಲ, ಕೆಲವರಿಗೆ ಕಣ್ಣೇ ಕಾಣುವುದಿಲ್ಲ. ಇದೆಲ್ಲ ಯಾವ ರೀತಿ? ನಮ್ಮ ಕೈಯಲ್ಲಿ ದೇಹ ಇದೆ ಅಂತ ತಿಳ್ಕೊಳ್ತೇವೆ. ಎಲ್ಲಿದೆ ನಮ್ಮ ಕೈಯಲ್ಲಿ ದೇಹ? ಈ ದೇಹ ಇರುವುದು ನಾವು ಮಾಡಿದ ಕರ್ಮದ ಅಧೀನವಾಗಿ, ಕಾಲದ ಅಧೀನವಾಗಿ. ಅಷ್ಟು ಮಾತ್ರ ಅಲ್ಲ, ಗುಣಾಧೀನ ಅಂತ.
ಇನ್ನು ಸಾತ್ವಿಕ, ರಾಜಸ, ತಾಮಸ, ಇದು ನಮ್ಮನ್ನು ನಿಯಂತ್ರಣ ಮಾಡ್ತಾ ಇರುವುದು. ಎಷ್ಟು ಸ್ಪಷ್ಟ ಅಂತ ಹೇಳಿದ್ರೆ ನಾವು ತಿಳ್ಕೊಂಡಿದ್ದೇವೆ, ಇಲ್ಲ ಈ ದೇಹ ನನ್ನ ಅಧೀನವಾಗಿರುವುದು ಅಂತ. ಏನ್ ನನ್ನ ಅಧೀನ ಇದಿರುವುದು ನಿಮಗೆ ಎಲ್ಲಿವರೆಗೆ ಅಂದ್ರೆ ಈ ಕಣ್ಣು ನನ್ನ ಅಧೀನ ಅಂತ ತಿಳ್ಕೊಂಡಿದ್ದೀರೋ? ಕಣ್ಣು ನನ್ನ ಅಧೀನವಾಗಿದ್ರೆ ಪ್ರವಚನ ಮುಗಿಯುವ ತನಕ ಕಣ್ಣು ಬಿಟ್ಕೊಂಡೇ ಇರ್ತೇವೆ. ನನ್ನ ಅಧೀನ ಅಲ್ಲದೆ ಇರುವುದರಿಂದಲೇ ಕಣ್ಣು ಮುಚ್ಚುವುದು. ಯಾಕಂತ ಹೇಳಿದ್ರೆ ನಮ್ಮ ಅಧೀನದಲ್ಲಿ ಇಂದ್ರಿಯಗಳು ಕೂಡ ಇಲ್ಲ. ಅದಿರುವುದು ಆ ತಾಮಸ ಗುಣದ ಅಧೀನ. ಯಾವಾಗ ನಮ್ಮ ದೇಹ ತಾಮಸ ಗುಣ ಕಂಟ್ರೋಲ್ ಮಾಡ್ಲಿಕ್ಕೆ ಶುರು ಮಾಡಿತು, ಆ ಕೂಡಲೇ ಕಣ್ಣು ಮುಚ್ಚಲಿಕ್ಕೆ ಶುರು ಮಾಡ್ತೇವೆ, ನಿದ್ರೆ ಬರ್ಲಿಕ್ಕೆ ಶುರುವಾಗುತ್ತೆ. ಯಾವಾಗ ಸತ್ವಗುಣ ನಮ್ಮ ದೇಹವನ್ನ ನಿಯಂತ್ರಣ ಮಾಡ್ಲಿಕ್ಕೆ ಪ್ರಾರಂಭ ಆಯಿತು, ಕೂಡಲೇ ಎಚ್ಚರವಾಗಿ ಕೇಳ್ತಾ ಇರ್ತೇವೆ. ಯಾವಾಗ ರಜೋಗುಣ ನಮ್ಮೊಳಗೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿತು, ಆಗ ಮನೆ ಯೋಚನೆ ಬರ್ಲಿಕ್ಕೆ ಶುರುವಾಗುತ್ತೆ. ಮನೆ ಕಡೆ ಏನಾಯ್ತೋ ಏನೋ, ಆ ಕಡೆ ಏನಾಯ್ತೋ ಏನೋ, ಈ ರೀತಿ ಯಾವುದೋ ಬೇರೆ ಕಡೆ ಹೋಗ್ಲಿಕ್ಕೆ ಶುರುವಾಗುತ್ತೆ. ಈ ರೀತಿ ಗುಣದ ಅಧೀನ, ಕರ್ಮದ ಅಧೀನ, ಕಾಲಾಧೀನ ಈ ದೇಹ. ನಿನ್ನ ಕೈಯಲ್ಲೇ ಈ ದೇಹ ಇಲ್ಲ. ಇನ್ನು ದೇಹದಿಂದ ಹೊರಗಿರುವ ಮನೆ, ಮಾರು, ಹೆಂಡತಿ, ಮಕ್ಕಳು ಎಲ್ಲ ನಿನ್ನ ಅಧೀನವ. ಅವರನ್ನೆಲ್ಲ ನೀನು ಸಾಕ್ತಾ ಇದ್ಯಾ? ಎಷ್ಟು ಚಂದವಾದ ಮಾತು ನೋಡಿ, ಇದೇ ಜ್ಞಾನ ಅಂತ ಕರೆಯುವುದು. ನಾವು ಎಲ್ಲಿದ್ದೇವೆ, ಏನ್ ಮಾಡ್ತಾ ಇದ್ದೇವೆ ಅದೇ ನಮಗೆ ಗೊತ್ತಿಲ್ಲ. ಕಥಮನ್ಯಾಸ್ತು ಗೋಪಾಯೇತ್ ಸರ್ಪಗ್ರಸ್ಥ ಇತಾಪರಂ. ಎಷ್ಟು ಚಂದ ಇದೆಯಾ ಅಂದ್ರೆ ನೀನೇ ಸಿಕ್ಕಿ ಒದ್ದಾಡ್ತಾ ಇದ್ಯಾ. ಯಾಕಂತ ಹೇಳಿದ್ರೆ ಒಂದು ಒಳ್ಳೆ ಉದಾಹರಣೆ ಕೊಡ್ತಾರೆ ನಾರದರು. ಒಂದು ಕಪ್ಪೆ ಅಳ್ತಾ ಇದೆಯಂತೆ. ಇನ್ನೊಂದು ಕಪ್ಪೆಯನ್ನು ನೋಡಿ, ಯಾಕಂದ್ರೆ ಒಂದು ಹಾವು ಬುಸುಗುಟ್ಟಿ ನಿಂತ್ಕೊಳ್ತಾ ಇದೆ, ಬುಸುಗುಡ್ತಾ ಇದೆ. ಅಯ್ಯೋ ಪಾಪ, ಆ ಕಪ್ಪೆಯನ್ನ ಹಾವು ನುಂಗಿ ಬಿಡ್ತದೆ ಅಂತ ಅಳ್ತಾ ಇದೆಯಂತೆ. ಆ ಮೂರ್ಖ ಕಪ್ಪೆಗೆ ಗೊತ್ತಿಲ್ಲ, ಆ ಕಪ್ಪೆ ನುಂಗಿದ ಮೇಲೆ ನನ್ನನ್ನೇ ನುಂಗುದದು ಅಂತ. ಆ ಹಾವು ಮುಂದೆ ನನ್ನನ್ನೇ ನುಂಗುತ್ತದೆ ಅಂತ ಗೊತ್ತಿಲ್ಲದೆ ತಾನು ಅಳ್ತಾ ಇದೆ. ಆ ರೀತಿ ನಾವೇ ಕೆಸರೊಳಗೆ ಮುಳುಗಿದವೆ. ಕೆಸರುಳು ಮುಳುಗಿದವ ಪರರ ಬಾದೀಪ ಕೇಸರ ಬಿಡಿ ಸುವನೇ, ಇದೇ ಹೇಳುದು. ತಾನೇ ಕೆಸರಲ್ಲಿ ಮುಳುಗಿದ್ದಾನೆ, ಇನ್ನೊಬ್ಬ ಕೆಸರಲ್ಲಿ ಮುಳುಗಿದವನನ್ನು ನೋಡಿ ಅಳ್ತಾ ಇದ್ದಾನಂತೆ, ಪಾಪ ಕೆಸರಲ್ಲಿ ಮುಳುಗಿದ್ದಾನ ನೀನು ಮುಳುಗಿದೆಯಲ್ಲೋ. ಆ ರೀತಿ ನಮ್ಮ ಕತೆ ಆಗಿದೆ. ನಾವೇ ಇವತ್ತು ನಾಳೆಯೋ ಸಾಯ್ಲಿಕ್ಕಿದ್ದೇವೆ, ಇನ್ನೊಬ್ಬರನ್ನು ನಾವು ಸಾಕ್ಲಿಕ್ಕೆ ಹೊರಟಿದ್ದೇವೆ ಇವತ್ತು. ಈ ರೀತಿ ನಮ್ಮ ಹಣೆ ಬರ ಆಗಿದೆ. ಅದಕ್ಕಾಗಿ ಯಾರು ಯಾರನ್ನು ರಕ್ಷಣೆ ಮಾಡುವುದಲ್ಲ. ಅವನವನ ಕಾಯುವ ಅವನಿಯೊಳಗೆ ದೇವದೇವೇಶ ಶ್ರೀಹರಿಯಲ್ಲದೆ ಕೃಷ್ಣ ಅವನವನ ಕಾಯುವ ಅವನಿಯೊಳಗೆ. ಎಷ್ಟು ಚಂದವಾಗಿ ಪುರಂದರದಾಸರು ಹೇಳ್ತಾರೆ ಅಂದ್ರೆ, ಅವರಕ್ಷಕ ಅಡವಿಯೊಳಿರುವ ಮೃಗಗಳಿಗೆ. ಯಾರು ಕಾಪಾಡುವವರು ಆ ಮೃಗಗಳನ್ನ? ಮಳೆ ಬಂದಾಗ ಯಾರು ರಕ್ಷಣೆ ಕೊಡ್ತಾರೆ? ಆಹಾರ ಸಿಗದೆ ಇದ್ದಾಗ ಯಾರು ಆಹಾರ ಕೊಡ್ತಾರೆ? ಬೇರೆ ಪ್ರಾಣಿಗಳಿಂದ ಯಾರು ರಕ್ಷಣೆ ಮಾಡ್ತಾರೆ? ನೋಡಿ, ಎಂಥ ಜಿಂಕೆ, ಸಾಧು ಪ್ರಾಣಿ, ಬದುಕುದಿಲ್ವೇನು? ಸಿಂಹ ಮುಂತಾದ ಕ್ರೂರ ಪ್ರಾಣಿಗಳಿಂದಲೂ ತಾನು ಬದುಕುತ್ತದೆ. ಯಾರಿಂದಾಗಿ? ಆವ ಪೋಷಕ ಪಕ್ಷಿ ಜಾತಿಗಳಿಗೆ. ಪಕ್ಷಿಗಳನ್ನ ಕಾಪಾಡುವವರು ಯಾರು? ಬೇಡ ಮನುಷ್ಯರನ್ನೇ. ಯಾವ ರಕ್ಷಕ ಗರ್ಭದೊಳಿದ್ದ ಶಿಶುಗಳಿಗೆ. ಗರ್ಭದಲ್ಲಿದ್ದಾಗ ಆ ಮಗುವನ್ನು ಕಾಪಾಡುವನು ಯಾರು? ಆ ದೇವರು ತಾನೆ. ಅದೇ ದೇವರಿಗೆ ಹುಟ್ಟಿದ ಮೇಲೆ ಕಾಪಾಡ್ಲಿಕ್ಕೆ ಗೊತ್ತಿಲ್ವಾ? ಏ ಇಲ್ಲ, ಹುಟ್ಟಿದ ಮೇಲೆ ನಾವೇ ಕಾಪಾಡುವವರು, ನಾವೇ ಎಲ್ಲರನ್ನು ರಕ್ಷಣೆ ಮಾಡುವವರು. ಈ ಭ್ರಮೆಯಿಂದಾಗಿ ಮನುಷ್ಯ ಸುಮ್ಮನೆ ಟೆನ್ಷನ್ಗೆ ಒಳಗಾಗ್ತಾನೆ. ಅಂದ್ರೆ ನೋಡಿ, ನಾವು ಏನಿವತ್ತು ಟೆನ್ಷನ್ಗೆ ಒಳಗಾಗ್ತೇವೆ, ಬೇಕು ಬೇಕು ಅಂತ ನಮ್ಮ ತಲೆ ಮೇಲೆ ಭಾರ ಹಾಕೊಳ್ತಾ ಇರೋದು, ಎಲ್ಲದೇ ಇರುವ ಭಾರವನ್ನ. ಇಷ್ಟು ತಿಳಿಸಿ ಅದಕ್ಕಾಗಿ ನೋಡು, ಸಾವು ಅನ್ನುವುದು ನಿಶ್ಚಿತ, ಒಂದು ದಿನ ಸಾಯಲೇಬೇಕು. ಅದಕ್ಕಾಗಿ ನಾವು ಅತ್ತು ಪ್ರಯೋಜನ ಇಲ್ಲ ಅಂತ ಇಷ್ಟು ತಿಳಿಸಿ ನಂತರ ಎಲ್ಲಾ ಕತೆ ಹೇಳ್ಕೊಂಡು ಬರ್ತಾರೆ. ಏನಂತ?